ಹಾಯ್ ಹೆಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಬಂದು 2 ದಿನದ ವ್ಲಾಗ್ ಆಗಿರುತ್ತೆ. ಹಬ್ಬಕ್ಕೆ ಅಂತ ಅಜ್ಜಿ ಮನೆಗೆ ಹೋಗಿದ್ವಲ್ಲ, ಅಲ್ಲೇ ಒಂದು 4 ಡೇಸ್ ಉಳ್ಕೊಂಡಿದ್ವಿ. ಹಂಗಾಗಿ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೀವಿ. ಹಾಗೆ ಪಾಪು ಡ್ಯಾನ್ಸ್ ಮಾಡ್ತಾಯಿದ್ದ ಬ್ಯಾಂಗಲ್ ಬಂಗಾರಿ ಸಾಂಗ್ಗೆ. ಅವನಿಗೆ ಬ್ಯಾಂಗಲ್ ಬಂಗಾರಿ ಸಾಂಗ್ ಅಂದರೆ ತುಂಬಾ ಇಷ್ಟ. ಯಾವಾಗಲೇ ಮ್ಯೂಸಿಕ್ ಬರಲಿ ಬ್ಯಾಂಗಲ್ ಬಂಗಾರಿದು, ಅವನು ಯಾವಾಗಲೂ ಡ್ಯಾನ್ಸ್ ಮಾಡ್ತಾನೆ ಇರ್ತಾನೆ. ಅದರಲ್ಲೂ ಇವಾಗ ಸ್ವಲ್ಪ ವಾಕ್ ಮಾಡೋದೆಲ್ಲ ಕಲ್ತಿದ್ದಾನೆ. ಲಡ್ಡು ಮತ್ತು ಜಶ್ವಿತ್ಗಿಂತ ಮುಂಚೆನೇ ವಾಕ್ ಮಾಡ್ತಾ ಇದ್ದಾನೆ ಅವನು. ಲಡ್ಡು ಜಶ್ವಿತ್ ಆದರೆ 1 ವರ್ಷ 3 ತಿಂಗಳಿಗೆ ಅವರಿಬ್ಬರು ವಾಕ್ ಮಾಡೋದನ್ನ ಕಲ್ತಿದ್ದು. ಬಟ್ ಮುನ್ನ ಸ್ವಲ್ಪ ಬೇಗ ಕಲ್ತಿದ್ದಾನೆ. 1 ವರ್ಷ 1 ತಿಂಗಳಿಗೆಲ್ಲ ನಡೀತಾ ಇದ್ದಾನೆ ಅವನು. ಇನ್ನೂ ಅಷ್ಟು ಪರ್ಫೆಕ್ಟಾಗಿ ನಡೀತಾ ಇಲ್ಲ, ಆದರೂ ನಡೆಯೋದಂದರೆ ಅವನಿಗೇನೋ ಒಂಥರ ಖುಷಿ ಅವನಿಗೆ. ಹಂಗಾಗಿ ನಗಿತಾ ನಗಿತಾ ಓಡಾಡ್ತಾ ಇರ್ತಾನೆ ಅಲ್ಲಿಂದ ಇಲ್ಲಿಗೆ, ಎಲ್ಲಿಂದ ಅಲ್ಲಿಗೆ. ಬೀಳ್ತೀನಿ ಅನ್ನೋ ಒಂದು ಇದು ಇರಲ್ಲ ಅವನಿಗೆ, ಸುಮ್ಮನೆ ಓಡ್ತಾ ಇರ್ತಾನೆ. ನಮಗೆ ಭಯ ಅವನು ಎಲ್ಲಿ ಬಿದ್ದುಬಿಡ್ತಾನೆ, ಎಲ್ಲಿ ತಲೆ ಓಡಿಸ್ಕೋತಾನೆ ಅಂತ. ಬಟ್ ಅವನು ಸೈಡಲ್ಲೇ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬರ್ತಾನೆ. ಒಂದೊಂದ್ಸಲಿ ಫಾಸ್ಟಾಗಿ ಹೋಗ್ತಾನೆ, ಬಿದ್ದರೂ ಮತ್ತೆ ಎದ್ದು ನಡೀತಾನೆ. ಹಾಗೆ ನನ್ನ ತಂಗಿನೂ ಬಂದಿದ್ಲಲ್ಲ ಹಬ್ಬಕ್ಕೆ ಅಂದ್ಬಿಟ್ಟು, ಇದು ಬಂದು ನನ್ನ ತಂಗಿ ಪಾಪು, ಅವನ ಜೊತೆನೂ ಆಟ ಆಡ್ತಾ ಇದ್ದಾನೆ ಮುನ್ನ. ಅವನಿಗೆ ಲಡ್ಡು ಮತ್ತು ಜಶ್ವಿತ್ ಜೊತೆ ಸ್ವಲ್ಪ ಈ ರೀತಿ ಎಲ್ಲ ಆಟ ಆಡೋ ಅಭ್ಯಾಸ ಅಲ್ವಾ, ಹಂಗಾಗಿ ಅವನ ಜೊತೆನೂ ಅವನು ಅದೇ ಥರ ಆಟ ಆಡ್ತಾ ಇದ್ದ. ಮನೇಲಿ ಎಷ್ಟು ಕೆಲಸ ಇದ್ದರೂ ಮಾಡ್ಕೋಬೋದು, ಆದರೆ ಈ ಮಕ್ಕಳನ್ನ ನೋಡ್ಕೊಳ್ಳೋದಂದರೆ ತುಂಬಾ ಕಷ್ಟ. ಅದರಲ್ಲೂ ಈ ಥರ ಆ್ಯಕ್ಟಿವ್ ಇರೋ ಮಕ್ಕಳನ್ನಂತೂ ನೋಡ್ಕೊಳ್ಳೋದು ಇನ್ನೂ ಕಷ್ಟ. ಜಶ್ವಿತ್ ಆದರೆ ಅಷ್ಟು ಆ್ಯಕ್ಟಿವ್ ಆಗಿರಲಿಲ್ಲ. ಅವನು ಏನಾದರೂ ಆಟ ಸಾಮಾನೆಲ್ಲ ಕೊಟ್ಬಿಟ್ರೆ ಸುಮ್ಮನೆ ಒಂದು ಕಡೆ ಕೂತ್ಕೊಂಡು ಆಟ ಆಡ್ತಾಯಿದ್ದ. ಬಟ್ ಮುನ್ನ ಆ ರೀತಿ ಎಲ್ಲ ಸಖತ್ ತೀಟೆ ಮಾಡ್ತಾನೆ ಇರ್ತಾನೆ. ಹಾಗೆ ಇಲ್ಲಿ ಪ್ರಿಯಾಂಕಾ ಮತ್ತು ಚಿಕ್ಕಮ್ಮ ಇಬ್ಬರು ಸೇರಿಕೊಂಡು ಮದ್ದೂರಡೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾಯಿದ್ರು. ಅತ್ತೆ, ಅಮ್ಮ, ನಾನು, ಅಜ್ಜಿ ಎಲ್ಲರೂ ಕೂತ್ಕೊಂಡು ಸುಮ್ಮನೆ TV ನೋಡ್ತಾಯಿದ್ವಿ. ಹಾಗೆ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ರಲ್ಲ, ಆಟ ಆಡ್ತಾಯಿದ್ರಲ್ಲ, ಅವ್ರನ್ನ ನೋಡಿಕೊಂಡು ಕೂತಿದ್ವಿ. ಜಶ್ವಿತ್ ಸ್ಕೂಲಿಂದ ಬಂದು ಅದೇನೋ ಮಲ್ಕೊಂಬಿಡ್ತೀನಿ ನಾನು ಅಂದ್ಬಿಟ್ಟು ಅವ್ನು ಮಲ್ಕೊಂಡೇ ಬಿಟ್ಟಿದ್ದ. ಇಲ್ಲಿ ನನ್ನ ತಂಗಿ ಅವಳು ಏನೋ ಓದ್ಕೋತೀನಿ ಅಂದ್ಬಿಟ್ಟು ಓದ್ಕೋತಾ ಇದ್ಲು. ಹಾಗೆ ಅಜ್ಜಿ ಮನೆಯದು ಹೋಮ್ ಟೂರ್ ಕೂಡ ಮಾಡಿದ್ದೀವಿ. ಸ್ವಲ್ಪ ಸಾಮಾನೆಲ್ಲ ಶಿಫ್ಟ್ ಮಾಡಾದ್ಮೇಲೆ ಮಾಡೋಣ ಅಂತ ಅಂದ್ಕೊಂಡು ವಿಡಿಯೋನ ಮಾಡಿರಲಿಲ್ಲ ಗುರುಪ್ರವೇಶ ಟೈಮಲ್ಲಿ. ಇವಾಗ ವೀಡಿಯೋನ ಮಾಡ್ಕೊಂಡಿದ್ದೀವಿ. ಸೊ ಹಾಗಾಗಿ ನೆಕ್ಸ್ಟ್ ವೀಡಿಯೋ ಅದೇ ಆಗಿರುತ್ತೆ, ಅಜ್ಜಿ ಮನೆ ಹೋಮ್ ಟೂರ್ ಕೂಡ ಆಗಿರುತ್ತೆ. ಲಾಸ್ಟ್ ವೀಡಿಯೋದಲ್ಲಿ ನನ್ನ ಫ್ರೆಂಡ್ ಕಮೆಂಟ್ ಮಾಡಿದ್ಲು, ಫ್ರೆಂಡ್ ಕಮ್ ಸಬ್ಸ್ಕ್ರೈಬರ್, ಏನಂದರೆ ಹೆಂಗೆ ಚಿಕ್ಕ ಚಿಕ್ಕ ಮಕ್ಕಳು ಹಿಡ್ಕೊಂಡು ಅಕ್ಕ ತಂಗಿ ಹೆಂಗೆ ವೀಡಿಯೋ ಮಾಡ್ತಾಯಿದ್ದೀರಾ ನೀವು, ಕಷ್ಟ ಆಗಲ್ವಾ ಏನು, ಈ ರೀತಿ ಮೆಸೇಜ್ ಮಾಡಿದ್ಲು. ಏನಿಲ್ಲ, ಯಾವಾಗಾದ್ರು ಟೈಮ್ ಸಿಕ್ಕಿದಾಗ ವೀಡಿಯೋಸ್ನ ಮಾಡ್ಕೋತೀವಿ ಅಷ್ಟೇ, ಟೈಮ್ ಇಲ್ಲದೆ ಇದ್ದಾಗ ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲ್ಲ.
ಹಲೋ, ಅಕ್ಕಿ ಹಿಟ್ಟು, ಚಿರೋಟಿ ರವೆ, ಮೈದಾ ಹಸಿಟ್ಟು, ಆಮೇಲೆ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಎಳ್ಳು, ಕಡಲೆಕಾಯಿ ಬೀಜ ಹುರಿದ್ಬಿಟ್ಟು ಕಡಲೆಕಾಯಿ ಬೀಜ ಪೌಡ್ರ್ ಮಾಡಿ ಹಾಕೋದು.
ಉಪ್ಪು, ಅಚ್ಕಾರದ ಪುಡಿನಾ? ಮುನ್ನ.
ಪುರಿ ಕಮ್ಮಿ ಮಾಡೋದು. ಸ್ವಲ್ಪನೇ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಬೇಕು. ಬಿಸ್ತಿರಲ್ಲ.
ಹಾಗೆ ಮಾರ್ನಿಂಗ್ ಟು ನೈಟ್ ರೋಟೀನ್ ಹೇಗಿರುತ್ತೆ ಅಂತಲೂ ಮೆಸೇಜ್ ಕಮೆಂಟ್ ಮಾಡಿದರು. ಸೊ ಆದಷ್ಟು ಟ್ರೈ ಮಾಡ್ತೀನಿ, ಯಾವ ರೀತಿ ಇರುತ್ತೆ ನಮ್ಮ ಮಾರ್ನಿಂಗ್ ಟು ನೈಟ್ ರೋಟೀನ್ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಟ್ರೈ ಮಾಡ್ತೀವಿ. ಏನಿಲ್ಲ, ಎಲ್ಲರ ಮನೇಲೂ ಹೇಗಿರುತ್ತೆ ಕೆಲಸ, ಮಲ್ಕೋ, ತಿಂಡಿ, ಅಡುಗೆ ಇದೇ ರೀತಿ ಇರುತ್ತೆ ನಮ್ಮ ಮನೇಲೂ. ಬಟ್ ಮಕ್ಕಳಿರೋದ್ರಿಂದ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಟೈಮ್ ವ್ಯತ್ಯಾಸ ಆಗಿರುತ್ತೆ, ಕೆಲಸನೂ ಆ ಕಡೆ ಈ ಕಡೆ ಆಗಿರುತ್ತೆ ಅಷ್ಟೇ. ಬಟ್ ಜಶ್ವಿತ್ಗೆ ಸ್ಕೂಲ್ ಇದ್ದಾಗ ಒಂಥರ ರೋಟೀನ್ ಇರುತ್ತೆ, ಸ್ಕೂಲ್ ಇಲ್ಲದೆ ಇರುವಾಗ ಬೇರೆ ರೀತಿ ರೋಟೀನ್ ಇರುತ್ತೆ ಅಷ್ಟೇ. ಹಾಗೆ ನಮ್ಮ ಫ್ಯಾಮಿಲಿ ಎಲ್ಲ ಸೇರೋದು ಈ ರೀತಿ ಹಬ್ಬಗಳಿಗೆ ಮಾತ್ರನೇ. ಆವಾಗ ಆದಷ್ಟು ಎಂಜಾಯ್ ಮಾಡ್ತೀವಿ ನಾವು. ಇತ್ತೀಚೆಗೆ ಜಶ್ವಿತ್ ಸ್ಕೂಲ್ ಸ್ಟಾರ್ಟ್ ಆದಮೇಲಿಂದ ಏನು ಜಾಸ್ತಿ ಎಲ್ಲೂ ಉಳ್ಕೋತಾ ಇಲ್ಲ ನಾನು. ಬಟ್ ಗೌರಿ ಗಣೇಶ ಹಬ್ಬಕ್ಕೆ ಹೋದಾಗ ಅಜ್ಜಿ ಮನೇಲೇ ಒಂದು 4 ಡೇಸ್ ಇದ್ವಿ. ಅವನಿಗೂ ಕಂಟಿನ್ಯೂಸ್ ರಜಾ ಇತ್ತು. ಒಂದಿನ ಮಾತ್ರ ನನ್ನ ತಮ್ಮ ಕರ್ಕೊಂಡು ಹೋಗಿದ್ದ. ಇನ್ನು 3-4 ಡೇಸ್ ಅವನಿಗೂ ಹಾಲಿಡೇ ಇತ್ತು. ಹಂಗಾಗಿ ಅಜ್ಜಿ ಮನೆಯಲ್ಲೇ ಉಳ್ಕೊಂಡಿದ್ದಿದ್ದು ನಾನು. ಹಾಗೆ ಇದು ಬಂದು ನೆಕ್ಸ್ಟ್ ಡೇ ವ್ಲಾಗ್. ಮಾರ್ನಿಂಗ್ ಪುಳಿಯೋಗರೆ ಮಾಡಿದರು. ಅದಾದಮೇಲೆ ಚಿಕ್ಕಮ್ಮ ಮತ್ತು ನನ್ನ ತಂಗಿ ಎಲ್ಲ ಅವ್ರವ್ರ ಮನೆಗೆ ಹೋಗ್ಬೇಕಿತ್ತು. ಸೊ ಹಂಗಾಗಿ ಅವ್ರು ಹೋಗ್ತಾ ಇದ್ದಾರೆ. ಅವರು ಫ್ರೈಡೇ ಏನೋ ಹೋದರು, ಅಮ್ಮ ಮತ್ತು ನಮ್ಮ ಚಿಕ್ಕಮ್ಮ ಎಲ್ಲ. ಅಮ್ಮ ಬಂದು ಸಂಜೆ ಹೋದರು, ನನ್ನ ತಂಗಿ ಬಂದು ಮಧ್ಯಾಹ್ನ ಏನೋ ಹೋದ್ಲು. ನನ್ನ ತಮ್ಮನೇ ಕರ್ಕೊಂಡು ಹೋಗಿದ್ದ ಅವಳನ್ನ ಮತ್ತು ಇನ್ನೊಬ್ಳು ತಂಗಿ, ಹಾಗೆ ಚಿಕ್ಕಮ್ಮ, ಇಷ್ಟು ಜನನೂ ಹೋದರು. ಅಮ್ಮನೂ ಅವತ್ತು ಸಂಜೆನೇ ಹೋದರು. ಬಟ್ ಅಮ್ಮ ಹೋಗೋದನ್ನು ಏನು ವೀಡಿಯೋನ ಮಾಡಿಕೊಳ್ಳೇ ಇಲ್ಲ. ಅವ್ರು ಸಂಜೆ ಹೋಗಿದ್ದು, ಈವ್ನಿಂಗ್ ಟೈಮಲ್ಲಿ ಹೋಗಿದ್ದು. ಹಂಗಾಗಿ ಯಾವುದೇ ಥರ ವೀಡಿಯೋನ ಏನೂ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ.
ಬಾಯ್ ಬಾಯ್.
ಹಾಕು. ಮುನ್ನ ಬಾಯ್ ಮಾಡು ಅವ್ರಿಗೆ, ಮುನ್ನ ಬಾಯ್ ಮಾಡು.
ನೀನ್ ಮುಂದೆ ಕುಡಿ ಕಾಲ ಹತ್ರ ಹೇಳಿ ನಿಂತ್ಕೊ ಬಿಟ್ಬಿಡಿ. ರೇಣುಕಾ, ನೀನ್ ನಿಂತ್ಕೊ ಬಿಡ್ಸು.
ನೀವ್ ಎರಡು ಬೇಗ.
ತೇಜುನೇ ಬಂದಿಲ್ಲ ಇದು.
ಬಾಯ್.
ಈ ಕಡೆ ಕಾಣ್ತೈತೆ ನಮ್ಮ ಮನ್ವಿತ್, ಈ ಕಡೆ ಇನ್ನೂ ಕಾಣ್ತೈತೆ.
ಯಾಕೆ ಮನ್ವಿತ್, ಏನು ಮಾಡ್ತಿ ಮನ್ವಿತ್?
ಏ, ಅವನೇನು ಮಾಡಿಲ್ಲ.
ರೈನ್ಬೋ ನೋಡೋದಿ ಮನ್ವಿತ್, ಹೋಗ್ತಾ ಇದೀವಿ ಅಂತ ಮಾಡ್ಕೊಳ್ಳಿ. ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಗೊತ್ತಾಗಿ. ರೈನ್ಬೋ ನೋಡೋದಿ ಮನ್ವಿತ್.
ಈಗ ಇಲ್ಲಿಂದ ರೈಲ್ವೆ ಕ್ವಾರ್ಟರ್ಸ್ಗೆ ಹೋಗ್ತಾ ಇದ್ದೀವಿ ಈಗ ಎಲ್ಲರೂ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ.
Shifting.
ದಾಗಿ ದಾಗಿ.
Going, going, going. Yes, yes.
ಹಾಗೆ ಕ್ವಾರ್ಟರ್ಸ್ಗೆ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಿ ಹೋಗ್ತಾ ಅವರೆಕಾಯಿ ಸಿಕ್ತು, ಚೆನ್ನಾಗಿದೆ ಅಂದ್ಬಿಟ್ಟು ತಗೊಂಡ್ರು ಮಾವ. ಅವ್ರು ಬಂದು ಎರಡು ಕಡೆಯೂ ಇರ್ತಾರೆ, ಅತ್ತೆ ಮಾವ ಅಜ್ಜಿ ಹಾಗೆ ಅವರ ನನ್ನ ತಮ್ಮಂದಿರು ಎಲ್ಲರೂ ಎರಡು ಕಡೆಯೂ ಇರ್ತಾರೆ. ಅವ್ರಿಗೆ ಡ್ಯೂಟಿ ಆಗಿರ್ಬೋದು, ಹಾಗೆ ನನ್ನ ತಮ್ಮನಿಗೆ ಕಾಲೇಜ್ ಎಲ್ಲ ಕ್ವಾರ್ಟರ್ಸಿಗೆ ಹತ್ರ, ಇಲ್ಲಿ ಸ್ವಲ್ಪ ದೂರ ಆಗುತ್ತೆ. ಹಾಗಾಗಿ ಅಲ್ಲೇ ಇರ್ತಾರೆ ಅವರು. ಸ್ವಲ್ಪ ದಿನ ಅಲ್ಲೂ ಇರ್ತಾರೆ, ಹಾಗೆ ಸ್ವಲ್ಪ ದಿನ ಇಲ್ಲಿ ಇವಾಗ ಗೃಹಪ್ರವೇಶ ಮಾಡಿದ್ರಲ್ಲ ಆ ಮನೇಲೂ ಇರ್ತಾರೆ. ನಾವು ಹೋಗುವಾಗ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು, ಹಾಗೆ ಬಿಸಿಲು ಕೂಡ ಬರ್ತಿತ್ತು. ರೈನ್ಬೋ ಚೆನ್ನಾಗೆ ಕಾಣ್ತಾಯಿತ್ತು ಆವಾಗ. ಹಾಗಾಗಿ ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡ್ವಿ. ಅವರು ಕೆಂಚಲಗೂಡಲ್ಲೂ ಇರ್ತಾರೆ. ಹಾಗೆ ಸ್ವಲ್ಪ ನಮ್ಗೆ ಅಡ್ಜಸ್ಟ್ ಆಗಿಲ್ಲ ಅಲ್ವಾ ಆ ಏರಿಯಾದಲ್ಲಿ, ಹಾಗಾಗಿ ಸ್ವಲ್ಪ ಬೋರ್ ಅನಿಸುತ್ತೆ. ಕ್ವಾರ್ಟರ್ಸಲ್ಲಾದರೆ ಅವಾಗಿಂದನೂ ಇದ್ದ ಅಭ್ಯಾಸ ನಮಗೆ, ಹಂಗಾಗಿ ಕ್ವಾರ್ಟರ್ಸ್ಗೆ ಹೋಗೋಣ ಅತ್ತೆ ಅಂದ್ಬಿಟ್ಟು ಹೇಳಿದ್ದೆ. ಸರಿ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಹಾಗೆ ಅಲ್ಲಿ ಗಣಪತಿ ಕೂಡ ಕೂರಿಸಿದ್ರು. ಜಶ್ವಿತ್ ನೋಡಬೇಕು ಅಂತಿದ್ನಲ್ಲ, ಅದಕ್ಕೆ ಹೋಗೋಣ ನಡೀರಿ ಅಂದೆ. ಹಂಗಾಗಿ ಎಲ್ಲರೂ ಹೋಗ್ತಾಯಿದ್ದೀವಿ. ಹಾಗೆ ಅವ್ರ ಸಾಮಾನು ಕೂಡ ಅಷ್ಟೇ, ಇಲ್ಲೊಂದು ಸ್ವಲ್ಪ ಸಾಮಾನು, ಹಾಗೆ ಕ್ವಾರ್ಟರ್ಸಲ್ಲಿ ಸ್ವಲ್ಪ ಸಾಮಾನು, ಈ ರೀತಿ ಎರಡು ಕಡೆಯೂ ಸಾಮಾನುಗಳನ್ನ ಶಿಫ್ಟ್ ಮಾಡ್ಕೊಂಡು ಓಡಾಡೋದೇ ಇತ್ತು. ಅಯ್ಯೋ ನಮಗೆ ಸಾಕಾಗಿದೆ ಈ ರೀತಿ ಓಡಾಡಿ ಅಂತ ಅಜ್ಜಿ ಅತ್ತೆ ಇಬ್ಬರು ಹೇಳ್ತಾಯಿದ್ರು. ಸರಿ ಇವಾಗ ಗಣಪತಿ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ದೀವಿ. ಲೈಟಿಂಗ್ಸ್ ಎಲ್ಲ ಚೆನ್ನಾಗೇ ಮಾಡಿದರು. ಜನ ಇದ್ದಾಗ ಈ ರೀತಿ ಮಾಡಲ್ಲ ನೀವು, ಜನ ಇಲ್ಲದೇ ಇದ್ದಾಗ ಈ ರೀತಿ ಮಾಡ್ತೀರಲ್ಲ ಅಂದ್ಬಿಟ್ಟು ನನ್ನ ತಮ್ಮನಿಗೆಲ್ಲ ಹೇಳ್ತಿದ್ವಿ ನಾವು. ಯಾಕಂದರೆ ಸ್ವಲ್ಪ ಕ್ವಾರ್ಟರ್ಸಲ್ಲೆಲ್ಲ ಖಾಲಿ ಆಗಿಬಿಟ್ಟಿದ್ದಾರೆ, ಹಾಗೆ ಅದೆಲ್ಲ ಒಡೆದಾಕ್ಬಿಟ್ಟು ಏನೋ ಬೇರೆ ಕಡೆ ಕ್ವಾರ್ಟರ್ಸ್ ಕೊಡ್ತಾರೆ ಅಂದ್ಬಿಟ್ಟೆಲ್ಲ ಹೇಳ್ತಿದ್ರು. ಹಾಗಾಗಿ ಜನ ಎಲ್ಲ ಅಷ್ಟು ಜನ ಇಲ್ಲ.
ಕಾಲು ಖಾಲಿ ಹೊಡಿತಾ ಇತ್ತು ಫುಲ್ ಏರಿಯಾನೇ. ಇವಾಗ ಈ ರೀತಿ ಎಲ್ಲ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕ್ಸಿದ್ದೀರಲ್ವ ಅಂದ್ಬಿಟ್ಟು ಹೇಳ್ತಾ ಇದ್ದೆ ಅವನಿಗೆ. ಹಾಗೆ ನಡ್ಕೊಂಡು ಹೋಗ್ತಾಯಿದ್ವಿ, ಮನೆಯಿಂದ ಸ್ವಲ್ಪ ಹತ್ರನೇ ಇತ್ತು, ಹಾಗಾಗಿ ಸರಿ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾಯಿದ್ವಿ.
ಎಲ್ಲ ಮಾಡಿರಲಿಲ್ಲ, ಈಗ ಈ ರೀತಿಯಾಗೆಲ್ಲ ಮಾಡಿದ್ದಾರೆ. ಫಸ್ಟ್ ಇಲ್ಲಿ ಇದ್ವಿ, ಕೆಳಗಡೆ ಮನೇಲಿ ಇದ್ದಿದ್ದು ಅಜ್ಜಿಯವರು. ಅದಾದ್ಮೇಲಿಂದ ಮೇನ್ ರೋಡ್ ಹತ್ರ ಬಂದಿತ್ತು. ಫಸ್ಟ್ ಇಲ್ಲೇ ಇದ್ದಿದ್ದು ಅಜ್ಜಿಯವರು. ಸೊ ಅವಾಗೆಲ್ಲ ಈ ರೀತಿಯಾಗಿ ಮಾಡಿರಲಿಲ್ಲ, ಈ ವರ್ಷ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲೀಸ್ ಫ್ರೆಂಡ್ಸ್ಗೂ ನಮ್ಮ ವೀಡಿಯೋಸ್ನ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ನ ನೋಡಿ. Thank you for watching.